Agni, forever on fire.
CM Siddaramaiah ಅವರಿಗೆ ಮುಡಾ ಹಗರಣದ ಸಂಕಷ್ಟ ತಪ್ಪುವಂತೆ ಕಾಣಿಸ್ತಾ ಇಲ್ಲ. ಲೋಕಾಯುಕ್ತದಲ್ಲಿಯೂ ಕೂಡ ಕೇಸಾಗಿದೆ, ಇಡಿಯಲ್ಲಿಯೂ ಕೂಡ ಸಿಎಂ ವಿರುದ್ಧವಾಗಿ ECIR ಆಗಿದೆ. snehamayikrishna ಬಳಿಕ ಈಗ ಮತ್ತೊಬ್ಬರು ಕೂಡ ದೂರನ್ನು ಕೊಟ್ಟರು. ಸಿಎಂ ಕುಟುಂಬದ ವಿರುದ್ಧವಾಗಿ ಇಡಿಗೆ ಇನ್ನೊಂದು ಕಂಪ್ಲೇಂಟ್ ಕೂಡ ಹೋಗಿದೆ. ಪ್ರದೀಪ್ ಕುಮಾರ್ ಎನ್ನುವವರು ಸಾಕ್ಷ್ಯ ನಾಶದ ಅಡಿಯಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಎವಿಡೆನ್ಸ್ಗಳನ್ನು ನಾಶ ಮಾಡಿ ಹಾಕ್ಬಿಟ್ಟಿದ್ದಾರೆ ಇವರು, ಇದರ ಬಗ್ಗೆ ತನಿಖೆ ಆಗಬೇಕು ಅಂತ ಕೂಡ ಒಂದು ದೂರು ಹೋಗಿದೆ. ಮುಖ್ಯಮಂತ್ರಿಗಳ ಕುಟುಂಬ 14 ಸೈಟ್ಗಳನ್ನು ಅಕ್ರಮವಾಗಿ ಪಡೆದುಕೊಂಡಿದೆ. ಇಲ್ಲಿ ಮುಖ್ಯಮಂತ್ರಿಗಳ ಮಗ ಯತೀಂದ್ರ ಸಿದ್ದರಾಮಯ್ಯ ಕೂಡ ಇದರಲ್ಲಿ ಪಾಲುದಾರರಿದ್ದಾರೆ. ಈ ಪ್ರಕರಣದಲ್ಲಿ ಯತೀಂದ್ರ ಅವರು ಕೂಡ ಭಾಗಿಯಾಗಿದ್ದಾರೆ. ಸಾಕ್ಷ್ಯ ನಾಶ ಆಗಿರುವಂತಹ ಸಾಧ್ಯತೆ ಇದ್ದು ತನಿಖೆ ಮಾಡಿ ಅಂತ ಹೇಳಿ ಪ್ರದೀಪ್ ಕುಮಾರ್ ಎನ್ನುವವರು ದೂರನ್ನು ಕೊಟ್ಟಿದ್ದಾರೆ.